ಬಂದ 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 ತಂದೆ.
ಹಂತಕ, ಏನು ಹಂತಕ?
ಸಾವಿನ ದವಡೆಯಲ್ಲಿ ಸಿಕ್ಕ ಮಳ್ಳ ಕೂಸೆ, ಯಾತಕ್ಕಾಗಿ ಬಂದೆ ಈ ನರಹಂತಕನ ಭದ್ರಕೋಟೆ ಒಳಗೆ?
ಭದ್ರಕೋಟೆ? ಇದು ಭದ್ರಕೋಟೆಯಾದರೇನು, ಕೆಂಪು ಕೋಟೆಯಾದರೇನು? ನನಗೆ ಎದುರಾದ ವ್ಯಕ್ತಿಗಳು ಭದ್ರಕೋಟೆಯಲ್ಲಿರಲಿ, ಕೆಂಪು ಕೋಟೆಯಲ್ಲೇ ಇರಲಿ, ಯುದ್ಧ ಭೂಮಿಯಲ್ಲಿ ಗೆದ್ದ ನಾಯಕನಂತೆ ಹಾರಿ ಹರಿಯುತ್ತಿರುವುದೇ ಈ ಕಾರ್ತಿಕನ ಗುರಿ.
ಗುರಿ? ಲೇ ಕತ್ತೆ ಬಡವ, ನಿನ್ನ ಶೂರತನದ ಪೌರುಷದ ಮಾತು ಈ ನರಹಂತಕನ ಮುಂದೆ ನಡೆಯುವುದಿಲ್ಲ. ಈ ನರಹಂತಕ ಒಮ್ಮೆ ಹೂ ಎಂದು ಹೂಂಕರಿಸಿದರೆ ಇಡೀ ಸೃಷ್ಟಿಯೇ ಅಲ್ಲೋಲ ಕಲ್ಲೋಲವಾಗಿ ಈ ಭೂಮಿಯೇ ಬಾಯಿ ಬಿರಿಯುತ್ತದೆ. ಅಂಥದರಲ್ಲಿ ನೀನ್ಯಾವ ಗಿಡದ ತಪ್ಪಲು ಈ ನರಹಂತಕನಿಗೆ?
ಗಿಡದ ತಪ್ಪಲು ಅಲ್ಲಲೇ ಬಚ್ಚ, ರೆಕ್ಕೆ ಬಲಿತ ಗಿಡಗ. ನಿನ್ನಂತ ಕೊಬ್ಬಿದ ಕುನ್ನಿಗಳಿಗೆ ಕುರಿ ಕೇಳಿ ಮಸಾಲೆ ಹರಿಯುವ ಕೆಂಡನಲ್ಲ ಈ ಕಾರ್ತಿಕ. ಈ ಕಾರ್ತಿಕ ಶಿವ ಎಂದರೆ ಶಾಂತಿ, ಹರ ಎಂದರೆ ಹರಿಶ್ಚಂದ್ರನ ಘಾಟಿಗೆ ನಿನ್ನ ಹೆಣ.
ಹೆಣ? ಹೆಣ ಹೆಣ ಎಂದು ಹಾರಾಡಿ ದಿಕ್ಕಿಲ್ಲದ ಹೆಣ ಆಗಿ ನೀ ಸಾಯಬೇಡ ಕಾರ್ತಿಕ, ಈ ನರಹಂತಕನ ಕೈಯಲ್ಲಿ. ಈ ನರಹಂತಕ ಪಾಪ ಎಂದರೆ ಕರುಣೆ, ಕೋಪ ಎಂದರೆ ಕ್ರೋಧಾಗ್ನಿ ಜ್ವಾಲೆ. ಸಂಜೆ.
ಆ ನಿನ್ನ ಕ್ರೋಧಾಗ್ನಿ ಜ್ವಾಲೆಯಲ್ಲಿ ನೀರಾಗ್ನಿ ಜ್ವಾಲೆಯನ್ನಾಗಿ, ನೀರಾಗ್ನಿ ಜ್ವಾಲೆಯನ್ನು ಭಸ್ಮ ಮಾಡಿ ವಿಭೂತಿ ಅಂತ ಧರಿಸಿಕೊಳ್ಳುವ ಶೂರ ಈ ಕಾರ್ತಿಕನಿಗೆನ್ನುವುದು ನಿನ್ನ ಹಣೆಯಲ್ಲಿ ಬರೆದಿಟ್ಟುಕೋ.
ಏ ಕಾರ್ತಿಕ, ಬೂದಿ ಮಾಡುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಪುಂಡರು ಬೂದಿಯಾಗಿ ಬಿದ್ದಿದ್ದಾರೆ ಈ ನರಹಂತಕನ ನರಕದ ದೊಡ್ಡಿಯಲ್ಲಿ.
ನರಕದ ದೊಡ್ಡಿ?
ಅವರಿವರನ್ನು ಕೊಂದು ನಿನ್ನ ನರಕದ ದೊಡ್ಡಿಗೆ ನೀ ನಾಯಕನಾಗಿದ್ದರೆ, ಈ ಕಾರ್ತಿಕ ಎಷ್ಟೋ ನಿಮ್ಮಂತ ನರಹಂತಕರಿಗೆ ಪ್ರಾಣದ ಭಿಕ್ಷೆ ಕೊಟ್ಟು ಬದುಕಲು ಬಿಟ್ಟಿದ್ದಾನೆ. ಎಣಗಳ ಸಾಮ್ರಾಜ್ಯದಿಂದ ಸಾಮ್ರಾಜ್ಯ ಅಧಿಪತಿಯಾಗಿ ಮೆರೆಯುತ್ತಿದ್ದಾನೆ ಈ ಕಾರ್ತಿಕನೆನ್ನೋದು ನೀ ಮರೆಯಬೇಡ.
ಹಣದ ಸಾಮ್ರಾಜ್ಯ, ಈ ನರಹಂತಕನ ಹಣದ ಸಾಮ್ರಾಜ್ಯದ ಮುಂದೆ ನಿನ್ನ ಹೆಣದ ಸಾಮ್ರಾಜ್ಯ ಯಾವ ಲೆಕ್ಕಲೇ ಮಳ್ಳಕುತ್ತೆ. ಸುಮ್ಮನೆ ಈ ನರಹಂತಕನಿಂದ ಪ್ರಾಣ ಭಿಕ್ಷೆಯನ್ನು ಬೇಡಿ ಹೊರಟು ಹೋಗು ಇಲ್ಲಿಂದ.
ಏ ನರಹಂತಕ, ನನಗೆ ಪ್ರಾಣದ ಭಿಕ್ಷೆ ಕೊಡಲು ನೀನೇನು ಬ್ರಹ್ಮನ ಇಲ್ಲ ಯಮನ? ನೀನ್ಯಾವ ಮಹಾಸೂರ ಗಂಡಸು ನನಗೆ ಪ್ರಾಣದ ಭಿಕ್ಷೆ ಕೊಡಲು? ನಿಮ್ಮಂತ ಎಷ್ಟೋ ನರಹಂತಕರಿಗೆ ಪ್ರಾಣದ ಭಿಕ್ಷೆ ಕೊಟ್ಟು ಬದುಕಲು ಬಿಟ್ಟಿದ್ದಾನೆ ಈ ಕಾರ್ತಿಕ.
ಏ ಕಾರ್ತಿಕ, ಇನ್ನೊಂದು ಸಾರಿ ನರಹಂತಕನಿಗೆ ನೀಲೇ ಎಂದು ಉಚ್ಚರಿಸಿದರೆ ನಿನ್ನ ರುಂಡ ನನ್ನ ಮನೆ ದ್ವಾರ ಬಾಗಿಲ ಮುಂದೆ ನೇತಾಡಬೇಕಾಗುತ್ತದೆ. ಬಲು ಎಚ್ಚರ.
ಎಚ್ಚರ! ಏನ್ ನರಹಂತಕ, ಹಾಗೇಕೆ ನರಕಿತ್ತಿನ ನಾಯಿ ಅಂತ ಎಗರಾಡುತ್ತಿರುವೆ? ಈ ನಿನ್ನ ಎಗರಾಟ ಪುಂಡಾಟ ಈ ಕಾರ್ತಿಕನೇ ತೋರಿಸಲು ಬಂದರೆ ಕ್ಷಣ ಕ್ಷಣದಲ್ಲೇ ಸುಟ್ಟು ಬಿಡುವ ಈ ನಿನ್ನ ಮನೆಯನ್ನು.
ಏ, ಏನಂದ್ಯೋ ಸ್ಕೌಂಡ್ರಲ್? ಸುಡಲು ಇದೇನು ನಿಮ್ಮಪ್ಪನ ಮನೆ ಅಂತ ತಿಳ್ಕೊಂಡಿದೀಯೇನು?
ಏನ್ ನರಹಂತಕ, ಮರ್ಯಾದೆಯಿಂದ ನಿನ್ನ ತಂಗಿಗೆ ಒಳ ಹೋಗಲು ಹೇಳು. ಇಲ್ಲದಿದ್ದರೆ ನಿನ್ನ ತಂಗಿಯ ಬಾಳು ಕಬ್ಬಿಣದ ಗಾಣಕ್ಕೆ ಸಿಕ್ಕ ಚಿಪ್ಪೆಯಂತೆ ಪುಡಿ ಪುಡಿಯಾಗಿ ಈ ಕಾರ್ತಿಕನ ಕೈಯಲ್ಲಿ ತನ್ನ ಶೀಲ ಕಳೆದುಕೊಳ್ಳಬೇಕಾಗುತ್ತದೆ. ಹುಷಾರ್!
ಲೇ ಕಾರ್ತಿಕ,
ಹಚ್ಚ ಬಾಯ ಹಂತಕ.
ಏ, ಮುಚ್ಚೋ ಬಾಯ್ ಸ್ಕೌಂಡ್ರಲ್. ನಮ್ಮ ಮನೆಗೆ ಬಂದು ನಮ್ಮ ಮೇಲೆ ಪುಂಡತನವನ್ನು ತೋರಿಸುವಷ್ಟು ಪುಂಡ ನಿಲುವೇನೋ ಕತ್ತೆ ಬಡವ.
ಏ ಇಂದ್ರಿ!
You shut up.
ತಂಗಿ ಇಂದ್ರ,
ಇಷ್ಟಕ್ಕೆ ಸುಮ್ಮನೆ ಇದ್ದರೆ ಸರಿ, ಇಲ್ಲಂದ್ರೆ ನಿನ್ನನ್ನ ಒದ್ದು ಹೊರ ಹಾಕ್ಬೇಕಾಗುತ್ತೆ. ಎಚ್ಚರದಿಂದಿರು.
ತಂಗಿ ಇಂದ್ರ, ಇಂಥ ಸೊಕ್ಕಿನ ಕುನ್ನಿಗಳನ್ನು ಬೇಟೆಯಾಡಲು ಹೆಬ್ಬುಲಿಯಂತೆ ನಾನಿರುವಾಗ ಇಂಥ ವಿಷಯದಲ್ಲಿ ನೀನು ತಲೆ ಹಾಕಬಾರದು. ನಡೆ ಒಳಗೆ.
ಸರಿ ಅಣ್ಣ.
ಕಾರ್ತಿಕ, ಕೊನೆಯದಾಗಿ ಹೇಳುತ್ತೇನೆ, ಇಲ್ಲಿಂದ ಹೋಗು, ಇಲ್ಲದಿದ್ದರೆ ನಿಮ್ಮ ದೊಡ್ಡಪ್ಪ ಕೆ ಪ್ರಸಾದರ ದಾರಿ ನಿನಗೂ ತೋರಿಸಬೇಕಾಗುತ್ತದೆ.
ಹೇ ನರಹಂತಕ, ನನ್ನ ದೊಡ್ಡಪ್ಪನ ನೆನಪಾದರೆ ನಾನು ಮೃಗವಾಗಿ ನಿನ್ನ ರಕ್ತ ಕುಡಿಯಬೇಕಾಗುತ್ತದೆ. ಎಂದೆಲ್ಲ ನಾಳೆಯಾದರೂ ನನ್ನ ದೊಡ್ಡಪ್ಪನನ್ನು ಕೊಂದ ನರ ರಾಕ್ಷಸರು ಯಾರೆಂದು ತಿಳಿದರಿ ಅವರನ್ನು ಜೀವಂತ ಸಮಾಧಿ ಮಾಡಲು ಬಿಡುವುದಿಲ್ಲ ಈ ಕಾರ್ತಿಕ. ನರಹಂತಕ, ನಾನು ನಡೆಯುತ್ತಿರುವ ಪ್ರತಿಯೊಂದು ದಾರಿಯಲ್ಲಿ ನೀನು ಮುಳ್ಳಾಗಿ ಅಡ್ಡ ಬರುತ್ತಿರುವೆ. ಬಟ್ ಮುಂದೆ ಈ ಕಾರ್ತಿಕನ ತಂಡಿಗೆ ಅಡ್ಡ ಬರಬೇಡ ಎಂದು ನಿನಗೆ ಎಚ್ಚರಿಸಲು ಬಂದಿದ್ದೇನೆ. ಇದನ್ನು ತಿಳಿದುಕೊಂಡು ನಡೆದರೆ ನನಗೆ ಒಳ್ಳೆಯದು, ನಿನಗೂ ಒಳ್ಳೆಯದು.
ಇಂಥ ಗೊಡ್ಡು ಬೆದರಿಕೆಗೆ ಹೆದರುವವನಲ್ಲ ಕಾರ್ತಿಕ ಈ ನರಹಂತಕ. ನಿನ್ನಲ್ಲಿ ತಾಕತ್ತಿದ್ದರೆ ನೀನು ಗೆದ್ದು ಶೂರನಾಗು, ನನ್ನಲ್ಲಿ ತಾಕತ್ತಿದ್ದರೆ ನಾನು ಗೆದ್ದು ಶೂರನಾಗುತ್ತೇನೆ.
ನರಹಂತಕ, ನಮ್ಮಿಬ್ಬರಲ್ಲಿ ಒಬ್ಬರ ಪ್ರಾಣ ಹೋದಾಗಲೇ ಈ ಯುದ್ಧಕ್ಕೆ ಮಂಗಲ. ನರಹಂತಕ, ಇದರ ಪ್ರಾರಂಭದ ನಾಂದಿ ನೀನು ಹಾಡಿರುವೆ, ಇದರ ಮಂಗಲದ ನಾಂದಿ ಈ ಕಾರ್ತಿಕ ಹಾಡುತ್ತಾನೆ. Be careful. ಏನ್ರಿ ಈ ಯುಗ ಪುರುಷ ಕಾರ್ತಿಕನ ಕೆನ್ನೆಗೆ ಬಾರಿಸುವೆಯ ಸೂಳೆ ಸಮಯ ಸಾಧಿಸಿ ಈ ಏಟಿಗೆ ಸೇಡು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕ್ರಾಂತಿಯ ತಿಡಿ ಕತರ್ ಕಾರ್ತಿಕನೇ ಅಲ್ಲ.
ಕಾರ್ತಿಕ, ನಿನಗೇನು ಗೊತ್ತು ಈ ನರಹಂತಕ ನೀರಿನಲ್ಲಿರುವ ಮುಸಳೆ ಎಂದು? ನನ್ನ ನಿನ್ನ ಈ ಹೋರಾಟ ಯುದ್ಧದಲ್ಲಿ ಆ ನಿನ್ನ ರಕ್ತವನ್ನು ಈ ಭೂಮಿಗೆ ಲೇಪನ ಮಾಡಿ ಆ ನಿನ್ನ ರಕ್ತದಿಂದಲೇ ನನ್ನ ಪಾದ ತೊಳೆದುಕೊಳ್ಳದಿದ್ದರೆ ನನ್ನ ಹೆಸರು ಬಂಡಾಯವೆಬ್ಬಿಸಿದ ಬಹದ್ದೂರ್ ನರಹಂತಕನೇ ಅಲ್ಲ.